ಸೀರಿಯಲ್ ಅಲ್ಲಿ ಅಂತೂ ವೈಷ್ಣವಿ ಮತ್ತೆ Gagan ಅವರ ಮದುವೆ ಆಯ್ತು, ಸೀತಾರಾಮ ಕಲ್ಯಾಣ ನಡೀತು. ಆದ್ರೆ ರಿಯಲ್ ಲೈಫ್ ನಲ್ಲಿ ಯಾವಾಗ ನಿಮ್ಮ ಕಲ್ಯಾಣ ಅಂತ ಅಭಿಮಾನಿಗಳು ಕಾಮೆಂಟ್ ಮೂಲಕ ಕೂಡ ತಿಳಿಸ್ತಾ ಇದ್ದಾರೆ. ಜೊತೆಗೆ ಚರ್ಚೆ ಕೂಡ ಆಗುತ್ತಿದೆ ಸೋಷಿಯಲ್ ಮೀಡಿಯಾದಲ್ಲಿ. ಯಾಕೆಂದ್ರೆ ಈ ಒಂದು ಜೋಡಿನ ತುಂಬಾ ಜನ ಇಷ್ಟ ಪಡ್ತಾರೆ. ಜೊತೆಗೆ ಮಂಗಳಗೌರಿಯಲ್ಲಿ ತುಂಬಾನೇ ಪ್ರಖ್ಯಾತಿಯನ್ನ ಪಡ್ಕೊಂಡಂತವರು Gagan. ವೈಷ್ಣವಿ ಅವರು ಗೊತ್ತೇ ಇದೆ, ಅಗ್ನಿಸಾಕ್ಷಿ ಮೂಲಕ ಒಂದು ದೊಡ್ಡ ಮಟ್ಟಿಗೆ ಸೆನ್ಸೇಷನ್ ಆಗ್ಬಿಟ್ಟಿದ್ರು. ಒಂದೇ ವೈನಿಯಲ್ಲಿ ಕೆಲಸ ಮಾಡ್ತಿದ್ರು, ಆಗ್ಲಿಂದ ಕೂಡ ಅವರು ಫ್ರೆಂಡ್ಸ್. ಆದ್ರೆ ಒಟ್ಟಿಗೆ ಇವರು ನಡೆಸ್ತಾರೆ ಅಂತ ಅಭಿಮಾನಿಗಳು ಎಕ್ಸ್ಪೆಕ್ಟ್ ಮಾಡೇ ಇರಲಿಲ್ಲ. ಸೀತಾರಾಮ ಅಂತ ಹೊಸದಾಗಿ ಸ್ಟಾರ್ಟ್ ಆಯ್ತು, ಇಬ್ಬರ ಒಂದು ಮದುವೆಯನ್ನು ಕೂಡ ಕಣ್ತುಂಬಿಕೊಂಡ್ರು ಜನರು. ಆದ್ರೆ ರಿಯಲ್ ಆಗಿ ಈ ಜೋಡಿ ಮದುವೆ ಆದ್ರೆ ಒಂದಾದ್ರೆ ಚೆನ್ನಾಗಿರುತ್ತೆ ಎಂಬುದು ಅಭಿಮಾನಿಗಳ ಆಸೆಯಾಗಿರುತ್ತೆ. ವೈಷ್ಣವಿ ಅವರು ಕೂಡ ಯಾವ ನಟಿಗೂ ಕೂಡ ಕಡಿಮೆ ಇಲ್ಲ, ಒಂದು ಸ್ಟಾರ್ ಲೆವೆಲ್ಗೆ ಸೂಪರ್ ಆಗಿ ನಟಿಸ್ತಾರೆ. ಹೀರೋಯಿನ್ ಆಗುವಂತ ಎಲ್ಲ ಲಕ್ಷಣವೂ ಕೂಡ ಇದೆ. ಒಂದೆರಡು ಸಿನಿಮಾಗಳಲ್ಲಿ ಮಾತ್ರ ನಟಿಸಿದ್ದಾರೆ, ಆಫರ್ಸ್ಗಳು ಸಿಗ್ತಾ ಇದೆ. ಆ ಕಥೆಯನ್ನು ಕೂಡ ಆಯ್ಕೆ ಮಾಡ್ಕೋಬೇಕು ಅಷ್ಟೇ. ಒಳ್ಳೆ ಕತೆ ಬಂದ್ರೆ ಖಂಡಿತವಾಗಿಯೂ ಕೂಡ ನಟಿಸುತ್ತಾರೆ. ಸದ್ಯಕ್ಕಂತೂ ಈಗ ಸೀತಾರಾಮ ಕಂಪ್ಲೀಟ್ ಆಗಿ ಬ್ಯುಸಿ ಆಗಿದ್ದಾರೆ. ಕಂಪ್ಲೀಟ್ ಒಂದು ಇಂಟ್ರೆಸ್ಟಿಂಗ್ ಸ್ಟೋರಿ ಕೂಡ ಬರ್ತಾ ಇದೆ. ಸಂಜೆ ಆಯ್ತು ಅಂದ್ರೆ ಜನರು ಸೀತಾರಾಮ ನೋಡಕ್ಕೆ ಕುಳಿತು ಬಿಡ್ತಾರೆ. ಸೊ ಅಷ್ಟು ಚೆನ್ನಾಗಿ ಬರುತ್ತಿರುವಂತ ಅದ್ಭುತ ಧಾರಾವಾಹಿ. ನಿಮ್ಗೆ ಅನ್ಸುತ್ತೆ ಒಂದು ಜೋಡಿ ರಿಯಲ್ ಲೈಫ್ ನಲ್ಲಿ ಒಂದಾದ್ರೆ ಚೆನ್ನಾಗಿರುತ್ತಾ, ಇಷ್ಟವಾಗುತ್ತಾ? ಕಮೆಂಟ್ ಮಾಡೋದನ್ನ ಮರಿಬೇಡಿ. ಪ್ರತಿಯೊಬ್ರು ಕೂಡ ಎಂಜಾಯ್ ಮಾಡೋದು ಗ್ಯಾರಂಟಿ ಈ ಒಂದು ಜೋಡಿನ ನೋಡುತ್ತಾ. ಅಷ್ಟು ಅದ್ಭುತವಾಗಿಯೂ ಕೂಡ ನಟಿಸ್ತಾರೆ. ಸೀತಾ ಮತ್ತು ರಾಮ. ಸೀತಾ ಪಾತ್ರಧಾರಿಯ ನಿಜವಾದ ಹೆಸರು ವೈಷ್ಣವಿ. ರಾಮ್ ಎಂಬ ಪಾತ್ರವನ್ನ ಮಾಡುತ್ತಿರುವುದು Gagan ಅವರು. Gagan ಚಿನ್ನಪ್ಪ ಮೂಲತಃ ಇವರು ಕೊಡಗಿನವರು. ಅದ್ಭುತವಾಗಿಯೂ ಕೂಡ ನಡೆಸ್ತಾ ಇದ್ದಾರೆ. ಸಾಕಷ್ಟು ಎಕ್ಸ್ಪೀರಿಯನ್ಸ್, ಜೊತೆಗೆ ಬೇರೆ ಬೇರೆ ಜಾಹೀರಾತುಗಳಲ್ಲೂ ಕೂಡ ಕಾಣಿಸ್ಕೊತಾ ಇದ್ದಾರೆ. ವೈಷ್ಣವಿ ಅವರು ಅಲ್ಲದೆ ಸೂಪರ್ ಡ್ಯಾನ್ಸರ್. ಶೂಟಿಂಗ್ ಟೈಮ್ ನಲ್ಲಿ ಸೂಪರ್ ಆಗಿ ರೀಲ್ಸ್ ಗಳನ್ನ ಮಾಡ್ತಾರೆ, ಮನೆಯಲ್ಲಿ ಡ್ಯಾನ್ಸ್ ಅನ್ನ ಕೂಡ ಮಾಡ್ತಾರೆ, ಪ್ರತಿ ದಿನವೂ ಕೂಡ ಯೋಗ ಮಾಡ್ತಾರೆ. Gagan ಅವ್ರಿಗೂ ಕೂಡ ಡ್ಯಾನ್ಸ್ ಅಂದ್ರೆ ಇಷ್ಟ. ಇಬ್ರು ಕೂಡ ಆಗಾಗ ಶೂಟಿಂಗ್ ಟೈಮ್ ಅಲ್ಲಿ ಡ್ಯಾನ್ಸ್ ವಿಡಿಯೋಸ್ ಆಗಿರ್ಬೋದು, ಜೊತೆಗೆ ರೀಲ್ಸ್ ಗಳು, ಬೇರೆ ಬೇರೆ ರೀತಿಯ ಡಬ್ ಸ್ಮ್ಯಾಶ್ ಮಾಡುವುದು, ಕಾಮಿಡಿ ರೀಲ್ಸ್ ಗಳು ಎಲ್ಲವನ್ನೂ ಕೂಡ ಮಾಡ್ತಿರ್ತಾರೆ. ಸೀರಿಯಲ್ ತಂಡದವರ ಜೊತೆ ತುಂಬಾನೇ ಚೆನ್ನಾಗಿ ಬೆರೀತಾರೆ. ಹೀರೋ ಹೀರೋಯಿನ್ ಆದ್ರೆ ಜಾಸ್ತಿ ಸಂಭಾವನೆ ಕೂಡ ಸಿಗುತ್ತೆ. ಆದ್ರೆ ಬೇರೆಯವರು ರೀತಿಯೂ ಕೂಡ ಇವರು ಒಂದು ಎಲ್ಲರ ಜೊತೆ ಕೂತು ಊಟ ಮಾಡುವುದಾಗಿರ್ಬೋದು, ಡೌನ್ ಟು ಅರ್ತ್ ಪರ್ಸನ್, ತುಂಬಾನೇ ಸಿಂಪಲ್ ಇಬ್ರು ಕೂಡ ಮತ್ತೆ ವೈಷ್ಣವಿ ಮತ್ತೆ Gagan ಅವರು. ಸೊ ಜೋಡಿ ಒಂದಾದ್ರೆ ಅಭಿಮಾನಿಗಳು ಖುಷಿ ಪಡ್ತಾರೆ. ಕಮೆಂಟ್ ಮೂಲಕ ಅದನ್ನೇ ತಿಳಿಸ್ತಾ ಇರ್ತಾರೆ, ನಿಮ್ಮ ಜೋಡಿ ಚೆನ್ನಾಗಿದೆ, ಮದುವೆ ಆಗಿ ಪ್ಲೀಸ್.